ಆಳುಗಳು ಎಷ್ಟು ಬಂದಾವ ಇವತ್ತು ಕಸಕ?
14 ಮಂದಿ ಬಂದಾರಿ ಗೌಡ್ರ.
ಏ ಮತ್ತ ಅವ ರಾಮಗ 26 ತಗೊಂಬ ಅಂತ ಹೇಳಿದ್ವಿ ಅಲ್ಲೋಲೆ.
ಅವ್ 6 ಮಂದಿ ಹಚ್ಚ ಕಡೆ ಹೊಲಕ್ಕೆ ಹಚ್ಚಾನ್ರಿ, ಇವನ್ ಹೊಲಕ್ಕೆ ಹಚ್ಚಾನ್ರಿ, ಕಲ್ಯಾಣ ಹೊಲಕ್ರಿ.
ಮತ್ ಮಾನ್ಯ ಪಗಾರ ಇಸ್ಕೊಂಡ್ ಹೋಗ್ಯಾನ, ಮತ್ ಬಡವಣಿ ಇನ್ನ ಕಸ ಮುಗ್ದೇ ಇಲ್ಲಲ್ಲೋ ಇದು. ಹಾ, ಮತ್ ಹಂಗ ರೊಕ್ಕ ಇಸ್ಕೊಳ್ದು ಕೆಲಸ ಮಾಡ್ಸಂಗಿಲ್ಲ ಅಂದ್ರೆ ಹೆಂಗ ಮಗನ?
ಕೇಳ
ನಿಂದ ಗತ್ತಿದ್ದಂಗ ಕಾಣ್ತತಿ ಏನ?
ಹಂಗೇನ್ರಿ, ಹಂಗ್ಯಾಂಗ್ರಿ ಗೌಡ್ರ?
ಹಾ, ಯಾ ಮತ್ತ ಅವ್ರ ಇವ್ರು ಎಲ್ಲಿ ಹೋದ್ರಲಿ ಅವ್ರಿಬ್ರು? ಅವ ಕಿವಡ ಮೂಕ ಎಲ್ಲಿ ಹೋದ್ರ?
ಮ್ಯಾಗ ಅದಾರಿ, ಆಚೆ ಅದಾರಿ, ದೊಡ್ಡ ಅದಾರಿ.
ಆಚೆ ಕಡೆ ಹೊಲ್ದಾಗದಾರನ? ಏಪ ಅವ್ರ ಸಲುವಾಗಿ ಸಾಕಾಗೈತ್ಲಿಯಪ್ಪ, ಅವ್ರನ್ನ ಚಲೋ ಆಳ್ ಹಿಡ್ಕೊಂಡ್ ಬಂದಿ. ಆ ಅಂದ್ ಬಡ ಬಡ ಅಷ್ಟು ಮುಗಿಸ್ಕೊಂಬೇಡ್ರಿ, ಇನ್ನೂ ಅಲ್ಲಿ ಐತಿ, ಅಲ್ಲಿ ಹೋಗಿ ಕೂತಾನ ಮಕ್ಕೊಂದಾನ ನೋಡಿ ಗಿಡದ ಬಡ್ಡಿ ಆಗವ.
ಗಂಗೆ ಬಾರೆ ತುಂಗೆ ಬಾರೆ ಬಾರೇ ನೀ ಚೆಕ್ಕು ಪಡಕ ಗಂಗೆ ಗಂಗೆ ಗಂಗಾ. ಏನ್ ಮೌನ ಆಹು ಆಹು ಅಂತಿಲ್ಲ ಲೇಪ್ಪ, ನಿಮ್ ಮಾತು ತಿಳಿಯಂಗಿಲ್ಲ, ಕತಿ ತಿಳಿಯಂಗಿಲ್ಲ. ನಾನಾರ ಹಾಡಾಕ್ ಬಿಡಂಗಿಲ್ಲ ಬಿಡಂಗಿಲ್ಲ. ನಾನಾರ ಸರಿಗೆ ಮತ್ತಾಗ ಹೋಗ್ಬೇಕಂತ ನಾ ಮಾಡೇನಿ, ನೀನಾರ ಹಿಂಗ ಆಹು ಆಹು ಮಾಡ್ಕೊಂತ ಕುಂದಿರ್ತಿ ನೋಡು. ಏನ್ ಮಾಡುದು? ಏಯ್ ವಾವು ಅಂತ ಏನ್ ಹಚ್ಚಿಲ್ಲ ನೀನ? ನಿನ್ ಬಾಯಿ ಇದ್ರ ಸನಿಗಂಪ ಹೋಗಿದ್ದೇನ? ಸೋಮ್ಯರ
ಇವು ಚಿಕ್ಕೋನೆಲ್ಲ ಉದುರಿ ಉದುರಿ ಬಳಾಕತ್ತಾವ ಇವು. ಇವು ಚೂಡ ಮೂಕ ಎಲ್ಲಿ ಹೋದ್ರು ಇವ್ರ ಅಮ್ಮರಿ ಇವ್ರು ಸಿಗೋಲ್ರಿ ಇವ್ರು. ತೆಂಗಿನ ಕೇಳ್ತಾರ ನೋಡ ಇಲ್ಲಿ, ಯಾವ ಹೋಯ್ತಾನೋ ಯಾವ ಇಲ್ಲೋ ಮನಿಗೆ. ತೋ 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 ಹುಡ್ಕ್ಯಾಡ್ ನಂದ ಚೂಡನ ಮೂಕನ ಹೇಳ್ರ ಅದಾರನ ಇಲ್ಲಿ. ಅದ್ರಾಗ ಮನೆ ನೋಡಿದ್ರ ಪಗಾರದಾಗ ತಗಲ್ ಮಾಡಿ ಆಕಿಗೆ ಉಂಗುರ ಕೊಡ್ಸಿನಿ. ಇದು ಏನ್ರ ನಾ ಗುಡ್ಸ್ಲಿಕ್ಕೆ ನೀರ್ ಹಸ್ನ ತಂದು ಗುಡ್ಸ್ಲಿಕ್ಕೆ ಹೋಗಿದ್ನಿ. ಇದನ್ನ ಏನ್ರ ಕಿವುಡ ಮೂಕ ಏನ್ರ ಸ್ವಾಕಾರಿಗೆ ಏನ್ ಹೇಳ್ಯಾರನ? ಈ ಒಮ್ಮೆ ವಿಚಾರ್ಸ್ಬೇಕು ಇವ್ರನ್ನ, ವಿಚಾರ್ಸಂದ್ರಿ ಇವ್ರನ್ನ. ಅಲ್ಲ ಇವ್ರು ಅವ್ರು ಇಲ್ಲೇ ಮಕ್ಕಳಲ್ಲಿ ಹಾಪ್ಸ ಮಕ್ಳು ಇವ್ರು.
ನೀ ಮೀಟಿದ ನಾ ಮೀಟಿದ, ನೀ ಮೀಟಿ ನಾ ಮೀಟಿದ.
ಇವ್ ಕಿವುಡಿಗೆ ಏನ ಕಿವಿ ಕೇಳಿ ಎಟ್ಟೆಟ್ ಆಡ್ತಿದ್ದೇವ. ಇವ್ ಗೌಡ್ರಿಗೆ ಹೇಳಿ ಇಬ್ರು ಬಿಟ್ಕೊಂಡ್ರಿ ಇವ್ರನ್ನ. ಲೇ ಯಾರ್ಲಿ ಯಾರು ಯಾರ ಯಾರು ಇಲ್ಲಿ ನೀರ್ ಹಾಸೋದ್ ಕೇಳ್ಸಿರ? ಏ ಚೂಡ, ಏ ಯಾರು ಅಲ್ಲಿ ಗೌಡ್ರ ನೀರ್ ಹಾಸಕ ಅಲ್ಲಿ? ಆ ಅಲ್ಲಿ ನೀರ್ ಹಾಸ್ಬಿಟ್ಟ ಮಕ್ಕಳು ಮಕ್ಕಳು.
ಏ ಸಾವ್ಕಾರ, ಸಾವ್ಕಾರ ಹಚ್ಚಿ ಅರ್ಬಿ ತೊಳ್ಕೊಂಡ್ ಬಂದೇನಿ ಈಗ. ನೀ ಏನ್ ಮಾತಾಡ್ತೀವೋ? ಯಾವ ಲೇ ಹುಚ್ಕೊಂಡ್ ನೀವ? ಆ ಯಾವ ಸಾವುಕಾರ ಏನಂತಾನ? ಹಗ್ಗ ಮರ್ಯ, ಸಾವುಕಾರ ಹಚ್ಚಿ ವಾಚ್ ಮಾಡ್ಕೊಂಡ್ ಬಂದೇವ ಇದನ್ನ.
ಏಯ್ ಸಬ್ಕಾರ ಅಲ್ಲಿ ಸಾವುಕಾರ್ಲಿ ನಡಿಲಿ.
ಇಲ್ಲೇ ಅದಲ್ಲಿ ಹುಚ್ಚಾರ್ ಮಗನ ಸಾವುಕಾರ ಹಚ್ಚಿ ವಾಚ್ ಮಾಡ್ಕೊಂಡ್ ಬಂದೇವಿ. ನೋಡ್ಬೇಕಾರ ವಾಸನೆ ನೋಡ್ತೀನ?
ಏ
ಹ ಹ ಏ ಕಾಲ್ ಮಾಡ್ತಾನ ಹೊಡಿ ನಾವ್ನ. ಹಾ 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 ಯಾವ
ಏಯ್ ಹೇಳಿ
ಏ ಯಾ ಏ ಏ ಎದಕ್ ಹೊಡ್ಯಾಕತ್ತೀರಿ?
ಹೇಳಿ ಅವ್ನು ಸಾಕಾಗಿರತಾನಲ್ಲಿ.
ಏನು ಮರ್ಯ, ನಿನ್ನ ಭಾಷೆನ ಏನಂತ ಮಾತಾಡ್ತಿಲಿ? ಸಾವುಕಾರ ಅಂತಿ.
ಹೊಡೆದ್ರು ನನ್ನ ಗಂಟಿ ಹೊಡೆದ್ರು
ಏ ಏ ಏ ಯಾವ್ಲಿ ಯಾವ ಲೇವ ಈ ಮೂಕ ಹೇಳಾಕತ್ತನಿಲ್ಲ.
ಹೊಡೆದ್ರು ನನ್ನ ಗಂಟಿ ಹೊಡೆದ್ರು. ಲೇ ಕಿವುಡ ಎಬಸ್ರಲೇ
ಅವ್ ಎಷ್ಟ್ ಕಡ್ಯಾನ, ಅವ್ ಎಷ್ಟ್ ಅವಕ್ಕ ಅವ್ ಎಷ್ಟ್ ಕಡ್ಯಾನ ಗೊತ್ತೈತ್ನ?
ಲೇ
ಏ ಏ ಏ ಏ ಏ ಮೂಕ, ಏಯ್ ಅವ್ ಎಷ್ಟ್ ಕಡ್ಯಾನ ಗೊತ್ತೈತಿಲ್ಲ ನಿನಗ?
ಲೇ ಎಬಸ್ರಲೇ
ಬಾಳ ಕಡೆ ಐತದು, ಬೀಳದು ಯಾವತ್ ಮಾಡೋದನ ಹೋಗ್ಲಿ ಬಿಡು ಪಾಪ. ಏನ್ ಮಾಡುದು? ಅವ್ನ ಸಾವ್ಕಾರ ಬಾಳ ಕುಡ್ಸಿರ್ಬೇಕು ಇವಂಗ. ಅಡ್ಸಿಬೇಕ ನಿಷೇಧ ಬರ್ತಾನ.
ಲೇ ಕಿವುಡ ಆ ಕಡೆ ಹೋಗಿ ನೋಡ್ತಿಲೇ ನಿಶೆ ಗಿಶೆ ಆಗೈತಲ್ಲಿ.
ಹ ಹ ನಾ ಏನ್ ಮಾಡೇನ್ಲಿ?
ಏನ್ ಏನ್ ಹೇಳ್ದೆ ನಾನು ಈಗಿನ ಗಂಟಿನ ಹೊಡೆದ್ರಲ್ಲಿ ನಂದು.
ಹೊಂಟೇನ್ ನಾನು. ನಿನ್ ಹೆಂಡತಿಗೆ ಏನ್ ಹೇಳ್ತಿ? ಏ
ನಡ್ಲೇ ಏ ನಡ್ಲೆ ಏ ನಡ್ಲೆ ಗಂಟೆ ಹೊಡಿರಂದ ಅಂದ್ರ ನಡ್ರೆ ಹರ್ಷಿ ಮಕ್ಕಳ್ರ ಕೈಯಾಗ ಗಟ್ಲು ತೆಂಕಿ ಹೊಡೆದ್ ನೆಲ್ ಹೋದು ಯಾಂಬಲ ಕೋಡ್ ಕ್ರಿಯಾತರಲ್ಲಿ ಹೋಗಂದ್ರ ಇಲ್ಲಿ ಹಚ್ಚಿ ಮಕ್ಕಳ ನಿಮ್ಮನ್ನ.
ಏನ್ ಅನ್ನಕತ್ತಾನ ಇವ? ಏ
ಇವ್ ಮೂಗ್ ಕೇಲ್ ಓದ್ಲಿ ಕ್ಯೂಡ್ ಹೋದ ಮೂಗ್ ಕೇಲ್ ಓದ್ಲಿ ನಾವು ಅಲ ನಮ್ಮನ ಇಲ್ಲೇ ಅದಾನ ಇಲ್ಲಿ ತೆಂಗಿಡ್ತೇಕ ಇಲ್ಲೇ ಅದಾನ ಇಲ್ಲಿ ಮೂಕವ. ಏ ಹೂವ ಏ ಹೂ ಹೂ ಏ ಹೂವ ಏ ನಿಮ್ಮ ಹೂವ ಏ ಏ ಗೌಡ ಏ ಗೌಡ ಗೌಡ ರೇ ಗೌಡ ನಡಲೇ ನಿನ್ನ ಅವನು.
ಸಾವ್ಕಾರ ಚಿಕ್ಕು ಗಿಡಕ್ಕೆ ನೀರ್ ಬಿಡ ಅಂತಂದ್ರ ನೀರ್ ಬಿಟ್ಟಿಲ್ಲ. ನಮ್ಮ ಕಬ್ಬಿನಾಗ ನೀರ್ ಒಗಸಿ ನಾಳೆ ಕಬ್ಬು ಕಳಿಸ್ಬೇಕಂತ ಮಾಡೀನಿ. ನಮ್ದೆಲ್ಲ ಹೊಲ ಸತ್ಯ ನಾಶ ಮಾಡ್ಬಿಟ್ರ. ಅವ್ರ ಎಲ್ಲದಾರ ಕಿವುಡು ಅಡಿಸಿ ಸುಳ್ಳು ಮಕ್ಳು ಅವ್ರವ್ರು ತೊಗೊಂತೀನಿ. ಎಲ್ಲದಾರ ಅವ್ರ?
ಏ ಚೂಡ, ಏ ಮೂಕನೋ, ಗಸ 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 ಹತ್ತಿತ್ತಲ್ಲಿ. ಏ ಲೇ ಮೂಕ, ಈ
ಹೋಗಿ ಹೋಗಿ.
ಏ ಏ ಮೂಕ, ಏ ಕಿರಿಚಿ ಮಗಣ, ಏನ್ ತಗೊಂಡ್ ತಿಕ್ಕಾಕತ್ತಿಲ್ಲ? ಬಾಳ ಶಂಕರಪ್ಪ. ಏ ಈ ಮುಖ ತಿಕ್ಲಿ ಎದ್ರ ತಿಕ್ಕ ನೋಡು ಅವನಿವ. ಯವ್ವ, ಚಪ್ಪಲಿ ತಿಕ್ಕಾಕತ್ತಿಲ್ಲ. ಏ ಯಾವ ಇವ ತೊಳ್ಯಾಕತ್ತಿ? ನಂಗ್ ಗೊತ್ತಾಗಲ್ಲ ದುಬ್ಬ. ಎಷ್ಟ್ ಸೋಗ್ ಮಾಡ್ತಾರ ಸ್ವಲ್ಪ ಬೇಕಿ.
ಅವ್ರು ಎಲ್ಲಿ ಹೋಗ್ಯಾರ ಎಲ್ಲಿಲ್ಲ, ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಗೈತಿ. ಅವ್ರು ನೋಡೋಣ ಅವ್ರು. ಹಾ, ಇಲ್ಲೇ ಅದಾರು ಯಪ್ಪ ಇವ್ರು. ಹಾ, ಇವ್ರು ಇಲ್ಲೇ ಅದಾರ ನೋಡ್ರಿ, ಇಲ್ಲೇ ಅದಾರ.
ಅವ್ನ ಮೂಕ್ ಎಲ್ಲಿ ನೀವ ಏನ್ ಯೋಚನೆ ಮಾಡ್ಕೊಂತ ನಿಮ್ ಮೂಕಿವ? ಏ ಏ ಮುಖ ಯಪ್ಪ, ಯಾರ್ ಲೇವ ಹಿಂಗ್ಯಾಕ್ ಹೋದ್ಲಿ ನನಗ? ಯಾಕೋ ಶಂಕರಪ್ಪ ನನ್ನ ಯಾಕೆ ಒದ್ದಿ?
ಲೇ ಮಾಸೋನಕ್ಕ, ಚಿಕ್ಕ ಗಿಡಕ್ಕೆ ನೀರ್ ಬಿಡ ಅಂತಂದ್ರ ನನ್ನ ಕಬ್ಬಿನ ನೀರ್ ಬಿಟ್ರಿ ಅಲ್ಲಿ.
ನನ್ನ ಯಾಕೆ ಒದ್ದಿ ಓ ಶಂಕರಪ್ಪ, ನನ್ನ ಯಾಕೆ ಒದ್ದಿ?
ಮತ್ತ ನೀರು ನಮ್ಮ ಹೊಲಾಗ ನೋಡಲ್ಲಿ ಹಾಳಾಗೈತೆ ಅಲ್ಲ.
ಆನಂದದಿಂದ ಜಳಕ ಮಾಡತ್ತಿದ್ನು ನಮ್ಮ ಮೂಕ ದುಬ್.
ಏ ಮತ್ತ ದುಗ್ಗನೆ ಗಂಡಸುಳ ಮಗನ ನೋಡ್ಬಾ ಇಲ್ಲ, ಕೀಯರ್ ಕೇಳ್ತಾವ ಎಲ್ಲಿನ?
ಏ ಯಾನ್ ಅನ್ನಕತ್ತಿ?
ನಮ್ಮ ಕಬ್ಬಿನ ನೀರ್ ಬಿಟ್ಟೆ ಅಲ್ಲ ಅಲ್ಲಿ,
ನಮ್ ಚಿಕ್ಕ ಗಿಡಕ್ಕ
ನಿಂತು ಹೋಗಲ್ಲ ಬಲ್ಲ ಬಲ್ಲ ಅಂತ
ಹೋಗೋತ್ ಯಾಕ?
ನೀರ್ ಬಿಟ್ಟೆ ನಮ್ಮ ಕಬ್ಬಿನಾಗ.
ಏನಾಗೈತಿ? ಯಾರು ಸತ್ತಾರು?
ನಿಮ್ಮ ಸಾವುಕಾರ ಚಿಕ್ಕ ಗಿಡಕ್ಕ ನೀರ್ ಬಿಡ ಅಂತಂದನ, ನಮ್ಮ ಹೊಲ ಕಬ್ಬಿ ನೀರ್ ಬಿಟ್ಟೆ ಅಲ್ಲ.
ಹಾ, ಊರಿಗೆ ಹೋಗೋಣ.
ಥೋ, ನೀನು ಬಡ್ಕೊಲ್ಲ ಇವ್ರ ಸಂಬಂಧ.
ಮತ್ತೇನ್
ನನ್ನ ಕಬ್ಬಿ ನೀರ್ ಬಿಟ್ರಿ ನೋಲೆ, ಅಲ್ಲೇ ಹಾಳಾಗತ್ತೆ.
ಎಲ್ಲ ಊರಿಗೆ ಹೊಂಟಿಯ?
ತೋ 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 ಲೇ, ನನ್ನ ಕಬ್ಬಿ ನೀರ್ ಬಿಟ್ರಿ ಲೇ ಸಾವುಕಾರ, ಹೊಲಕ್ಕ ಚಿಕ್ಕ ಗಿಡಕ್ಕೆ ನೀರ್ ಬಿಡ ಅಂತಂದನ, ನೀ ನಮ್ಮ ಕಬ್ಬಿ ನೀರ್ ಬಿಟ್ರಿಲ್ಲ.
ಏನ್ ಕಬಿ ನೀರ್ ಬಿಡಬೇಕ?
ಚಪ್ಪಲ್ ತೊಂದ್ ಹಣಿ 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 ಬಡ್ಕೊಲ್ಲೇನ ನಿನ್ನ ಸಂಬಂಧ?
ಹಂಗ ಯಾಕೆ ಮಾಡ್ಕೊಂತಿ? ಚಪ್ಪಲ್ ತೊಂದ್ ಯಾಕೆ ಮಾಡ್ಕೊಂತಿ ಶಂಕರಪ್ಪ?
ಮತ್ ಏನ್ ಮಾಡ್ಬೇಕ?
ಅಯ್ಯ ಏ ಶಂಕರಪ್ಪ, ಚಪ್ಪಲ್ ತೊಂದ್ ಯಾಕೆ ಬಡ್ಕೊಂತದ್?
ನಮ್ಮ ಹೊಲ ನೋಡಲ್ಲ ಹಾಳಾಗೈತೆ.
ಏನಾಗೈತಿ ನಿಂಗ?
ನಮ್ಮ ಕಬ್ಬು ನಾಳೆ ಕಬ್ಬು ಗ್ಯಾಂಗ್ ಬರ್ತದ, ಗ್ಯಾಂಗ
ಯಾಂತ ಏನ
ಕಬ್ಬು ಕಡಿಯಾಕ ಗ್ಯಾಂಗ್ ಬರ್ತದ, ಗ್ಯಾಂಗ.
ಮಟನ್ ಮಾಡ್ತೀರಿ?
ತೋ ಚಪ್ಪಲ್ ತೋಬ ಇಲ್ಲಿ, ಚಪ್ಪಲ್ ಕೊಡ ಕೈಯಾಗ ಬಡ್ಕೊಳಕ.
ಚಪ್ಪಲ್ ಎದಕ್ಕ?
ಕಿವುಡು ಸಂಬಂಧ ಸಾಕಾಗಿ ಹೋಗ್ಬಿಟ್ಟತಿ. ಇಲ್ಲ ಇಲ್ಲ, ಗೌಡನಂತಲ್ಲಿ ಹೋಗೇ ಬರ್ತೀನಿ ಇವತ್ತ.
ಅವನ ಶಂಕರಪ್ಪ ಬೈದ್ ನೋಡಿದ್ರ ಅವ್ರ ಕಬ್ಬಿನ್ಯಾಗ ಬಹುಶಃ ನೀರ್ ಹೋಗಿರ್ಬೇಕು, ಅದಕ್ಕ ಬೇಕತ್ತ ನೀವ. ಇವ ಅವ್ರ ಸಾವ್ಕಾರ ಕಡೆಯಿಂದ ಮೆಟ್ ಮೆಟ್ಟಿಲ್ ಹೊಡ್ತಾನ. ಇನ್ನು ಹೊಕ್ಕಿನ ಇನ್ನು. ಓ ಶಂಕರಪ್ಪನ, ಏನು ತಡಿ ಓ ಶಂಕರಪ್ಪನ.
ಯಪ್ಪ,
ನಮ್ ಸಾವ್ಕಾರ ಮುಂದೆ ಹೇಳಿ ಮೆಟ್ಟ ಮೆಟ್ಟಿಲ್ ಹೇಳಿ ಹೊರಿ ಹಂಗ ಹೊಡ್ತಾನ ನೀವು ಹಡ್ಚಿಪಕ. ಇನ್ನ ನಮ್ಮ ಮಲ್ಯಾಗ ಹೋಗಿ ಬೆಟ್ಟಿ ಹಾಕ್ಯನ್ ತಡಿ. ಹಾ ಹಾ ಹಾ.
ಸಾವ್ಕಾರ ಇಲ್ಲೆಲ್ಲ ಇದ್ದಾಗ ಅದಾನ, ಹುಡುಕ್ಯಾಡ್ಬೇಕ ಅವನ. ಸಾವ್ಕಾರ ಸಾವ್ಕಾರ ಅಲ್ಲ ಆಚೆ ಕಡೆ ಹೊಲ್ಲಾಗಿದ್ದಿರ್ಬೇಕ, ಅಲ್ಲೇ ಹೊಕ್ಕಿನ ಅವನಂತಲ್ಲ.
ಶಂಕರಪ್ಪ ಇಲ್ಲೇ ನಿಂತನ, ಮಾಡ್ತಾನ ತಡಿ ಮಜಾ ಅವಂಗ.
ದಾರಿ ನಿಂತಿಯಲ್ಲ ನೀ, ಯಾವ ಮುರ್ದರ ಹಾಟಿಯ ಸೈಡ್ ದಾರಿ ಬಿಟ್ಟು ನಿಂದ್ರಲ್ಲ, ಹೆಣ್ಮಕ್ಳು ಬರುದು ಕಣ್ಣ ಕಾಣಿಸಂಗಿಲ್ಲ.
ಅಯ್ಯ ತಂಗಿ ನೀನನ ಇಲ್ಲಿ ಅದಕ್ ಬಂದಿ ಗೌಡ್ರ ಹೊಲಕ್ಕ?
ನಾ ಎದಕ್ಕೆ ಯಾಕೆ ಬರೋಲ್ಲ ಕಣ್ಣಲ್ಲಿ ಹೇಳ್ಬೇಕು, ಮುರ್ದರ ಹಾಟಿ ಹೋಗು.
ಗೌಡ್ರ ಹತ್ರ ಬಂದಿದ್ದು ನನಗೆಲ್ಲ ಗೊತ್ತೈತೆ, ಹೇಳ್ತೆ ಗೊತ್ತೈತ ಬಾ ಇವತ್ತು.
ಮಲ್ಯ
ಹೋಗ್ರಿ ಗೌಡ್ರ.
ಈ ಮಾವಿನಕಾಯಿ ಏನ್ರಿ, ಒಂದ್ ದಿನಾನು ಮಾವಿನಕಾಯಿನ ತಿಂದಿಲ್ಲ ನಾವು.
ಹಾ ಗೌಡ್ರ.
ಮತ್ತೆ ಇವು ಕಾಯಿ ಹೂವಾಕತಿ ಉದುರ್ತತಿ.
ಹಾ ಗೌಡ್ರ.
ಇದೇನು ಗೊಬ್ಬರ ಗಿಬ್ಬರ ನೀರ್ ಪರ್ ಬಿಡ್ತೀವೋ ಏನಿಲ್ಲಪ್ಪ.
ಇಲ್ರಿ ಗೌಡ್ರ,
ಅಲ್ಲಿ ನೋಡ್ತಿ ಹಂಗ ಮಾಡ್ತೀವಿ.
ಇಲ್ರಿ ಗೌಡ್ರ, ಕಿವುಡಗ ಮುಖ ಒಪ್ಪಿಸ್ಬಿಟ್ಟೇನ್ರಿ ಎಲ್ಲ ಇವನ
ಹಾ ಮತ್ ಬಲಿ ಚಂದ ಆಗೈತಿ ಅವ ಕಿವುಡ ಮೂಕ ನೀರ್ ಹಾಸ್ತಾರಲ್ಲ, ಏನ್ ಮಾಡಾಕತ್ತಾರ ಅವ್ರು?
ಮುಖ.
ಏನು
ಏ ಕ್ಯೂಡ್ರಿ ಭಾರಿ ಮಾಡ್ತಾರ್ರಿ ದಗದ ಕ್ಯೂಡ್ರಿ.
ಅಲ್ಲೊಲೆ 3 ದಿವ್ಸ ಆತ ಅವ್ರ ಮಕಾನ ಕಾಣುವಲ್ಲ ನನಗ. ಮತ್ ಮಾನ್ಯ ನೋಡ್ತೀಯ ಅಲ್ಲಿ ಎಲ್ಲೇ ಮಕ್ಕೊಂದಾರ, ಅಲ್ಲಿದಾರ ಇಲ್ಲಿದಾರ ದಗದ ಮಾಡಾಕತ್ತಾರ ಅಂದಿ.
ಏ ಹಂಗೇನಿಲ್ರಿ, ಆ ಕ್ಯೂಡ ಗೊಬ್ಬರ ಕಳ್ಸಿನ್ರಿ, ಮುಖನ ಚುಕ್ಕಗಾರ ಕಳ್ಸಿನ್ರಿ ಗೌಡ್ರ.
ಹೌದ್, ನಮ್ಮ ಹೊಲ್ದಾಗ ದುಡಿಯಾಕತ್ತಾರ ಏನ್ ನಮ್ಮ ಆಳ್ ಏನ್ ಬೇರೆ ಆಳ್ ನೋಡ್ಲಿ ಇವ್ರು ಮಗ್ಗಲ್ ಹೊಲ್ದಾನ
ಏ ಏ ಹಂಗೇನಿಲ್ರಿ, ನಮ್ಮ ಹೊಲ ಇಡತ್ತಾರ ಗೌಡ್ರ ಅವ್ರು.
ಹಂಗಂತ್ಯ.
ಹಾ ಗೌಡ್ರ.
ಆಯ್ತು, ಆಚೆ ಕಡೆ ಗಿಡ ನೋಡ, ಅದು ಸಿಗ್ತತಿ, ಅದೆಲ್ಲ ಚಲೋ ಐತಿ ಅದೆಲ್ಲ.
ಹಾ ಗೌಡ್ರ. ಗೌಡ್ರ ಹಾ ರೀ.
ಅದೆಲ್ಲ ಆತ್ ಬಿಡು.
ಹಾ ಗೌಡ್ರ.
ಏನಿಲ್ಲಿ ನಮ್ಮ ಹೊಲಕ್ಕ ಯಾವ್ದ ಒಂದು ಚಲೋ ಯಾವ್ದ ಬರಾಕತ್ತಲ್ಲ.
ಗೌಡ್ರ ಈ ಕ್ರಿಯಾಕೆ ಚಿತ್ರಿಗೆ ಸಂಘವ್ರಿ ಗೌಡ್ರಾಕೆ, ಚಿತ್ರಿಗೆ ಸಂಘವ್ರಿ.
ಹಾ, ಇಷ್ಟು ಚಂದ.
ನಮ್ಮ ಊರಾಗ ಫೇಮಸ್ ಮಾಡ್ರಿ ಅದು. ಇನ್ನ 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 ಯಾರು ಅದನ್ನ ಜರ್ಕಾನ ಯಾರು ಓಡ್ಸಿಲ್ರಿ ಅದನ್ನ.
ಮಲ್ಯ ಮತ್ತ ಏನು ನೋಡ್ಲಿ ಮತ್ತ
ಹಾ ಗೌಡ್ರ. ಗೌಡ್ರ ನೀವು ಹ್ಞೂ ಅನ್ರಿ ಬೇಕಾರ ಈಗ ಹೋಗಿ ಕೇಳ್ಬಿಡ್ತೀನಿ ಗೌಡ್ರಿ, ನೀವ್ ಏನ್ ಆಗಿದೆ ಅಲ್ರಿ ಅದು.
ಹಿಂಗಂತ್ಯ ನೋಡ್ಲಿ, ಇಕ್ಕಟ್ಟ ಯಾರ ಇದು ಮಾಡಿಸಿ.
ಹಾ ಗೌಡ್ರ. ಗೌಡ್ರ ಊರಾಗ ನಿಮ್ ಎದುರು ಯಾರು ಹಾಕೋತಾರ್ರಿ ನಿಮ್ಮನ್ನ.
ಹಂಗಾದ್ರೂ ಒಂದ್ ಕೆಲ್ಸ ಮಾಡ, ಬಾಯ್ಲಿ ಹೇಳ್ತ.
ಹಾ ಗೌಡ್ರ. ಆಯ್ತು ಗೌಡ್ರ, ದಂಡ್ರಿ. ಹಂಗ್ರಿ ಗೌಡ್ರ, ಹಿಡ್ಕೋರಿ
ಹಾ ಏನು ಲೇ ಕರ್ಮದ ಕತಿ ಛತ್ರಿಗೆ ಹಿಡ್ಕೋದ, ನಿನಗೆ ಹಿಡ್ಕೊಲೆ ಹೆಂಗಂದ್ಯ?
ಛತ್ರಿ ರೀ ಗೌಡ್ರ. ಹಾ ಗೌಡ್ರ. ಏ ನಿಮಗ್ರಿ ಗೌಡ್ರ.
ಏನ್ ಮಾಡಪ್ಪ ಇನ್ನ?
ಗೌಡ್ರ ನೀವ್ ಇಲ್ಲೇ ಇರ್ರಿ, ನಾ ಹೋಗಿ ಮಾತಾಡ್ಕೊಂಡ್ ಬರ್ತೀನಿ ಗೌಡ್ರ.
ಹ್ಮ್ ಹ್ಮ್
ಗೌಡ್ರ ಇವತ್ ಮಾತ್ರ ಗಾದಿ ಮ್ಯಾಗ ಕಾಟ ಹಸುದಾರಿ.
ಹಿಂಗಂತ್ಯ?
ಹಾ ಗೌಡ್ರ. ಸರ್ ಮತ್
ಏನ ಕಾಟದ ಮೇಲೆ ಗಾದಿಯ?
ಅಲ್ರಿ ಗೌಡ್ರ, ಕಾಟ ಮ್ಯಾಗ ಗಾದಿ ರೀ.
ಹಿಂಗ ಮತ್ ಗಾದಿ ಮೇಲೆ ಕಾಟ ಅಂತೀಯಲ್ಲ.
ಏ ಹಂಗೇನಿಲ್ರಿ ಗೌಡ್ರ. ಗೌಡ್ರ ಮತ್ ನಮಗೇನ್ರ ಒಂದ್ ದೊಡ್ಡದು
ಏ ಅಲ್ಲೇ ಕರೆಂಟ್ ನೋಡ್ಲಿ
ಮಾನ್ಯ ಗೋವಾ ಆದನ್ರಿ ಗೌಡ್ರ. ಹಾ ಗೌಡ್ರ.
ಗಬ್ರು ಅದ ನೋಡ, ತಗೋ ಒಂದಿಟ್ಟು ಚಲೋ ತಗೊಂಡ ಎಲ್ಲಾರ ದೂರ ನಿಮ್ಮ ಮಕ್ಕಳು ಕುಡುದು.
ಹಾ ರೀ. ಆಯ್ತು ಗೌಡ್ರ. ಆಯ್ತು ಗೌಡ್ರ. ಗೌಡ್ರ ಬರ್ತೀನಿ.
ಬಹುಶಃ ಇವ್ರು ನನ್ನ ಸಾವ್ಕಾರ ಹೆಣ್ಮಗಳ ಮಾಡ್ಯಾರ ಇವ್ರು. ಆ ಶಂಕರಪ್ಪ ಗಂಜಿ ಸೀರೆ ಉಟ್ಕೊಂಡಿದ್ ಇವ್ರಿಗೇನ್ ಗೊತ್ತ? ಮಾಡ್ತನ್ ತಡಿ ಮಜಾ ಅವ್ರಿಗೆ ಮಾಡ್ತನ್ ತಡಿ.
ನಮ್ಮ ಮಾಯಂಗ್ ಗಿಡದ ಮಾಯನ್ ಕೈ ಇಲ್ಲ, ನಮ್ ಗೋಡ್ರಿಗೆ ಅದೇ ಇಲ್ಲಪ್ಪ. ಅಲ್ಲ ಮಾಲ ಸಂಗವ, ಹೇ ಸಂಗವ, ಯವ್ವ ಅಗರ್ ಕಡೆ ಮಾಡ ಯವ್ವ ಅಲ್ಲ ಯಪ್ಪ ಸಂಗವ, ಯಪ್ಪ ಹಾಕಿ ನಮ್ ಕಿವುಡ್ ಮಂಗವ ಲೇ ಕಿವುಡಿ.
ಏನ್ ಅನ್ನಾಕತ್ತಿಲಿ?
ಅಲ್ಲಿ ನಮ್ ಗೋಡ್ರ ನೀರ್ ಕುಡಿಕೇಳತ್ತಾರ, ಹೆಣ್ಮಕ್ಳ ಸೀರ್ಕೊಂಡು ಹೇಳ್ತಲ್ಲಿ ಕಿವುಡಿ ಹೇಳ ಕಿವುಡಿ.
ಯಾನಂದಿ?
ನಮ್ ಗೋಡ್ರ ನೀರ್ ಹಸತಂದ ಹಿಡ್ದ ಗುಮಾತಾರ ಅಲ್ಲಿ. ನೀ ನೋಡ್ರಿ ಹೆಂಗ್ಸು ಸೀರ್ಕೊಂಡ್ ಹೇಳೈತಿ.
ನಿಮ್ ಗೌಡ್ರು ನನ್ ಗುಮ್ತಾರ?
ಗುಮ್ತಾರತ್ತು ನಿನ್ನ
ನಿನ್ನ ನೀನ್ ಗುಮ್ತಾರ?
ನೀನ್ ಗುಮ್ತಾರತ್ತು ಬಾ.
ಆಟ ಬರ್ಗೆಟ್ಟ ನಿನ ಗೌಡವ
ಅಲ್ಲಿ ಕಿವುಡಿ ಬಲ್ ಸೀರೆ ಯಾಕೆ ಉಟ್ಕೊಂಡ್ ಯಾಕೆ ಕಿವುಡಿ?
ಸುದ್ದಿ.
ಹಾ ಹಾ
ಆ ಶಂಕರಪ್ಪ ಇವ್ಡು ಶಂಕರಪ್ಪ ಅದನಲ್ಲ, ಕಿವಿ ಕೇಳೋದಿಲ್ಲ ಕಿವಿ ಕೇಳೋದಿಲ್ಲ ಅಂತಲ್ಲ, ಆ ಅವಂಗಂಜಿ ಉಟ್ಕೊಂಡ್ ಬಂದೇನ್ಲೇಪ್ಪ ಸೀರಿ.
ಹಾ ಹಾ
ಯಪ್ಪ ಈ ಕಡೆ ಬಂದ್ಲೇವ ಶಂಕರಪ್ಪ.
ಏ ಗೋಡ್ ತಿಳ್ಕೊಂಬ
ಯವ್ವ ಹೋಕೆ ನಾನು ಗೌಡ್ರ ಅಂತಲೇ. ಸಾವ್ಕಾರ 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 ಸಾವ್ಕಾರ
ಯಾಕೋ
ಸಾವ್ಕಾರ ಸಾವ್ಕಾರ ಜಾಕೆಟ್ ಕೊಡ್ರಿ, ಒಂದು ಬೇತ ಐತಿ ತೋರ್ಸ ನಿಮ್ಗ.
ಏನ
ಬೇತ ಬೇತ ಒಂದ್ ಬೇತ ಐತಿ,
ಬೇತಂದ್ರ ಎಲ್ಲಿ
ಒಂದು ಇದೈತಿ ತೋರ್ಸ ನಿಮ್ಗೆ. ಹಿಕಟ್ಟ ಜಾಕೆಟ್ ಕೊಡ್ರಿ ನೀವು.
ಏನ್? ಓ ದೊಡ್ಡ ಕಿರಿಕಿರಿ ಆತಲಿ ಕಿವುಡಿ.
ಈಗ ಕೊಡ್ರಿ ಸಾವ್ಕಾರ.
ಹಾ ಏನ್ ಇದು?
ಬೇತ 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 ಐತ್ರಿ ಒಂದ್ ಬೇತ ಹೇಳ್ತೀನಿ ತಡ್ರಿ.
ಏನ್ ಹೇಳ.
ಗಪ್ರೊಟ್ಟು ತಡ್ಕೊರಟು.
ಏನಾತೆ ಸೀರೆ ಯಾಕೆ ಕುಟ್ಟಿ?
ಸೀರೆ ಶಂಕರ ಶಂಕ್ರೆ ಶಂಕ್ರ್ಯಾ ಗಂಜಿ ಸೀರೆ ಉಟ್ಕೊಂಡ್ ಬಂದೇವ್ ನೋಡ್ರಿ.
ಹ್ಮ್ ಹ್ಮ್
ಗೋಡ್ರ
ನಾವ್ ಏನೋ ಬ್ಯಾರೇನ ತಿಳಿದು ಬಿಟ್ಟಿದ್ವಿ ಅಲ್ಲೋ ಪುಣ್ಯಾತ್ಮ ಹೊಗ್ಗೋ ಏನ ಮಲ್ಯ.
ಆ ಹೊಲಕ್ ನೀರ್ ಹಾಸಿ ಬಂದೇವ್ರಿ.
ಸಾಕಾರ ಇವ್ ಏನ್ ಮಾಡ್ಯಾನ ಹೇಳನ್ರಿ?
ಏನ್ ಮಾಡ್ಯಾನ?
ಅಲ್ಲಿ ನೀರ್ ಸಾಕಸೇನ್ರಿ ಕಬ್ಬಿನ ಹೊಲಕ್ರಿ.
ಹಾ
ಅವ ಶಂಕರಪ್ಪನ ಹೊಲಕ್ ಕಬ್ಬಿಗೆ ನೀರ್ ಹಾಸ್ಬಿಟ್ಟಾನ್ರಿ ಅವ.
ಹೌದು, ಕಬ್ ಕಡ್ಯಾರ, ನಾಳೆ ಕಬ್ ಕಡ್ಯಾಕ್ ಬರ್ತಾರ ಅವ್ರದು.
ಹೌದ್ರಿ.
ಊಟ ಮಾಡಿ ಬಂದೇನ್ರಿ.
ಏ
ಏಯ್ ಲೇ ಬಿಡ.
ಹೌದು, ಪಾಪ ಕಬ್ ಕಡ್ಯಾಕ್ ಬಂದಾರ ಒಂದು ಶಂಕರಪ್ಪಂದು.
ಹಾ ಗೌಡ್ರ, ಅದಕ್ರಿ ಗ್ಯಾಂಗ್ ಬಂದತಿ ಗೌಡ್ರ ಅವಂದ.
ಹೌದು,
ಕೂಲ್ಡ್ರಿಂಕ್ಸ್ ತರ್ಸಿರಿ, ಕೂಲ್ಡ್ರಿಂಕ್ಸ್
ಸುಬಲೆ ಕಿವುಡ.
ಅಲ್ಲಿ ನೀರ್ ಹೋಗ್ಸ್ಯಾನ.
ಹಾ ಗೌಡ್ರ,
ಏ ನಿನ್ ಸಲುವಾಗಿ ಸಾಕಾಗಿ ಹೋತಪ್ಪ. ಮೊನ್ನೆ ಅವನ ಹಡ ಇದು ಕಳ್ಸಿನಿ ಅಂಗಡಿಗೆ.
ಮೊನ್ನೆ ಎರಡ್ ಎಳನೀರ್ ಕೊಡ್ಸಿದ್ರಿ, ಕುಡ್ದಾವ ಅವನ.
ಆ ಇದು ಎಣ್ಣೆ ತಗೊಂಬ ಅಂತಂದ್ರ ಎತ್ರ ಎಣ್ಣೆ ತಂದ ಕೇಳ. ಇಂಥದಾತು ಒಂದ್ ಚಲೋ ಗಂಟು ಬಿದ್ದಪ್ಪ ಇವ. ಕಿವುಡಿ ಕಿಚಡಿ ಮಾಡಿದ್ರ ನಾವ್
ಎಳ್ನೀರ್ ಕುಡ್ದನ್ರಿ ಮೊನ್ನೆ ತರ್ಸಿದ್ದ.
ನೀ ಅಲ್ಲಿ ಸುಮ್ಮೀರ. ಈಗ ಪಾಪ ಅವ ಏನ್ ಮಾಡೋದು? ಹೌದು, ಇಲ್ಲೇ ಬರಾಕತ್ತಾನ ಅವ ಶಂಕರಪ್ಪ.
ಹಾ ಗೌಡ್ರ,
ಒಂದ್ ಕೆಲ್ಸ ಮಾಡಿ, ಇದು ಮಾಡಿ ನೀನು ಇಲ್ಲಿ ಇಲ್ಲೇ ಕುಂದ್ರ, ಇಲ್ಲಿ ತಳಕ್ ಕುಂದ್ರ ಬಾ ಇಲ್ಲಿ. ನೀನ್ ಬಡುತ್ತಾನ್ಲೆ ಅವ, ಕುಂದ್ರ ಬಾ ಇಲ್ಲಿ.
ಎದಕ್ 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 ಬಡಿತೇನ್ರಿ ಸಾವ್ಕಾರ ನೀವ್ ಇದ್ರಲ್ಲ.
ಕುಂದ್ರ ಬೈಲಿ ಹೇಳ್ತಮ್ಮ. ಏ ಬಾ ಶಂಕರಪ್ಪ ಬಾ, ಶಂಕರಪ್ಪ ಬಾ, ಗೊತ್ತಾಗೈತ್ ಬಾ, ಎಲ್ಲ ಎಲ್ಲ ಗೊತ್ತಾಗೈತಿ ಬಾ.
ನಮಸ್ಕಾರಪ್ಪ.
ಏ ಕುಂದ್ರ, ತಳ್ ಕುಂದ್ರ, ತಳ್ ಕುಂದ್ರ. ಏ ಶಂಕರಪ್ಪ ಹೇಳು, ಪಾಪ ಇದು ಮಾಡು.
ಹಾ ಗೌಡ್ರ,
ಅವ ನಮ್ಮ ಆಳ್ ಮನುಷ್ಯ, ನಮ್ಮ ಆಳ್ ಮನುಷ್ಯ ಬಡದ ಎಲ್ಲ ಇದು ಮಾಡಿದ್ರ ಇದು ರಮ ಹಂಗಾರ ಮಾಡಿ ಶಂಕರಪ್ಪ ರಂಬಿಸಿ ಕಳ್ಸೋಣಂತ ಸರಿ.
ಹಾ ಗೌಡ್ರ, ಹಾ ಗೌಡ್ರ.
ಅವ್ ಏನ್ ಇಲ್ ಬಾ, ನಮ್ಮ ಅದಾನ ನೀನು ನಮ್ಮ ಅದಿ. ಏನೇನ್ ಮಾಡ್ಯಾನ ಎಲ್ಲಾ ಹೇಳಿದ್. ಈಗ ಅವಂಗೂ ಈಗ ಎಷ್ಟೊತ್ತನ ಬಡ್ದಿವಿ, ಇದು ಮಾಡಿ ಬೇದಿವಿ.
ನೋಡ್ರಿ
ಮೊದಲ ಒಂದ್ ಕಿವಿ ಒಂದ್ ಕೇಳೋದಿಲ್ಲ ನೋಡಿನಿ.
ಗೌಡ್ರ, ನಾಳೆ ಕಬ್ಬು ಕಡಿಸ್ಬೇಕ್ರಿ. ನಮ್ದು ಏನ್ ಬಾಳೆ ನೋಡ್ರಿ, ಎಲ್ಲಾ ಲುಕ್ಸಾನ್ ಆಗೈತಿ ನೋಡ್ರಿ.
ಹೌದಾ? ಈಗ ಏನ್ರ ಮಾಡಿ ಕಬ್ಬು ಕಳ್ಸೋದ್ ವ್ಯವಸ್ಥೆ ಮಾಡೋನು.
ನೋಡ್ರಿ
ಇವ್ರಿಗೆ ಅಲ್ಲಿ ಮುಂದ್ ಬ್ಯಾರೆ ಕೆಲ್ಸ ಹಚ್ತೀವಿ, ಅವ್ರಿಗೆ ಅಲ್ಲಿ ಸಗಣಿ ಬೆಳ್ಯಾಕ ಹಚ್ತೀವಿ. ಬೇಡ, ಈಗ ಹೋಗ್ಲಿ ಬಿಡು, ಸುಮ್ ಕುಂದ್ರ. ಏಯ್ ನೀವ್ ಹೋಗ ಅಲ್ಲೇ ಇದಕ್ಕ ಮನಿಗ್ ಹೋಗು, ಮೊದಲು ಊಟ ಮಾಡಿ ಹೋಗ, ಊಟ ಮಾಡಿ ಬರೋಗ್ ಹೋಗ್,
ಶಂಕರಪ್ಪ ಹೋಗ್ಲಿ ಬಿಡು.
ಊಟ ಮಾಡಿ ಬಂದೇನ್ರಿ.
ಗೌಡ್ರ,
ನೀವ್ ಹೋಗ.
ಏ ಚೂಡ, ಏ
ಇವನ ಸಂಬಂಧ ಚಪ್ಪಲ್ ತೊಗೊಂಡು ನಾನು ಬಾಯಿ ಬಡ್ಕೊಂಡಿನ್ರಿ ಅಲ್ಲಿ.
ಇರ್ಲಿ ಹೇಳ, ನಾವು ನಮ್ಗ ಅಂತವನ ಆಳ್ಗಳ್ ತಂದ್ ಹಚ್ಚ ನೋಡಪ್ಪ, ಇವ ಏನ್ ಮಾಡವ?
ಏನ್ ಗೊತ್ತಾಗಲ್ಲಪ್ಪ ನಿನಗ, ಗೌಡ ಗುಮಾಸ್ತದೆ.
ಆ ಇರ್ಲಿ ಇರೋಲ್ಲಿ, ಇದೊಂದ್ ಸರ್ಪೆ ಬಿಡ, ಹೋಗ್ಲಿ ಬೇಡ. ಏ ನೀ ಹೋಗ್ಲಿ. ಏ ತಾಯ್
ಸಾವ್ಕಾರ ಏ ಬಡಿಬೇಡ.
ಅಂತಿಲ್ಲ ನೀ ಹಿಡ್ಕೊ
ಏ ಶಂಕರಪ್ಪ ಹೋಗ್ಲಿ ಬಿಡು.
ಆಟ ಹಚ್ಚಂಡೆ, ಹೋಲ್ ಬಿಡು, ಹೋಲ್ ಬಿಡು ಶಂಕರಪ್ಪ.
ಆಟ ಚೆಲ್ಲಿ ಆಟ. ಗೌಡ್ರ, ನೀವ್ ಹೋದ್ರಿ ಅಂತ ಹೇಳ್ತಾರೆ ಸುಮ್ಮನೆ ಬಿಟ್ಟೇನ್ರಿ. ಮತ್ತ ಯಾರು ಆಗಿದ್ರ ಮತ್ತ ಅವತ್ತ ಅಲ್ಲೇ ಕಲಾಸ. ಮತ್ತ ನೀವ್ ಒಂದ್ ಕೇಳಂಗಿಲ್ಲ ಬಿಡಂಗಿಲ್ಲ
ಹೌದೌದೌದು. ಏ ಮೊದಲ ನೀ ಅಂದಕರ ಸುಮಾರಪ್ಪ ಮನುಷ್ಯ. ಏ ಹೋದಳ.
ನೋಡ್ರಪ್ಪ. ನಾವ್ ಹೋಗ್ತೀನ್ರಿ ಮತ್ತೆ ನೋಡ್ರಿ ನಾಳೆಗತ್ತ.
ಏ ತಗೋ ನಡಿ, ಮನಿಗ್ ನಡ್ರಿ, ಮನಿಗ್ ಹೋಗುನು.
ಹ್ಞೂ
ಶಂಕರಪ್ಪ ಅಲ್ಲೇ ಬಂದ್ಬಿಡ್, ಸಂಜೆ ಮುಂದ ಬ್ಯಾರೆ ಪಾರ್ಟಿ ಐತಿ,
ಪಾರ್ಟಿ ಆಯ್ತಲ್ರಿ, ಬರ್ರಿ ಬರ್ರಿ ಹೋಗೋಣ ಬರ್ರಿ.
ಬಂದ್ಬಿಡ್ರಿ. ಹಾ ನಡಿ, ನಾವು ಹಿಂಗಾದಟ್ಟ ಅಲ್ಲಿ ಕಬ್ನ್ಯಾಗ ಆದ ಅಲ್ಲಿ ನೋಡ್ಕೊಂಡ್ ಹಿಂಗ್ ಬರ್ತೀವಿ. ಹಾ ಹಾ ನಡಿ.
ಗೌಡ್ರ
ಏನ್ಲಿ ಬಾಳ ದಿನ ಆಗೈತಿ, ಏನೋ ಕೆಲ್ಸನ ಆಗಿಲ್ಲಲ್ಲೋ.
ಸರ, ಈಕಿ ಹಿಂದಿ ಮನಿ ಪಮ್ಮವ್ರಿ.
ಹೇಳಿ ಬಿಡ, ಅದನ್ನ ಹೇಳಿ ತಲೆ ಕೆಡಿಸ್ಬಿಟ್ಟಿ.
ಹಾ ಗೌಡ್ರ,
ಈಗ ಒಂದ್ ಕೆಲಸ ಮಾಡ, ಮನಿಗ್ ಹೋಗುನು.
ಹಾಂ
ಇದ್ರಾಗ ಒಂದು ಇದು ಐತಿ, ನಾನ್ ತಗೊಂಡ್ ಬಾ.
ಹಾಂ ರೀ,
ಹೊಡದ್ ಕರಿಂದ ಸಂಜೆಗ್ ಪಾರ್ಟಿ ವ್ಯವಸ್ಥೆ ಮಾಡೋಣ.
ಹಾಂ ಗೌಡ್ರ, ಆಯ್ತು ಗೌಡ್ರ, ಆಯ್ತು.
ಹಾ ನಡಿ ಹೋಗೋಣ.